ಇದುವರೆಗೂ ನಾನು ನೋಡಿದಂಥ ಒಂದು ಬೆಸ್ಟ್ ಮೂವಿ ಅಂದ್ರೆ ಒಂದು kantara chapter 1 movie ಅಂತ ಹೇಳ್ಬೋದು. ಅದ ಕಾರಣಕ್ಕೆ ಇಂದಿನ ಈ ವಿಡಿಯೋದಾಗ ನಾವು ಕಂಪ್ಲೀಟಾಗಿ A to Z Kantara ಮೂವಿಯನ್ನು ರಿವ್ಯೂ ಮಾಡೋಣ. Kantara chapter 1 movie start ಆಗೋದು ಎಲ್ಲಿಂದ್ರ ಅಂದ್ರೆ ಕಾಂತಾರ ಮೂವಿ ಎಲ್ಲಿಗೆ ಎಂಡ್ ಆಗಿತ್ತಲ್ಲ ಅದನ್ನು ಮುಂದುವರಿಸಿಕೊಂಡ್ರೆ ಕಾಂತಾರ ಮೂವಿ ಸ್ಟಾರ್ಟ್ ಆಗೈತಿ. ಆನಂತರ ಒಂದು ಫಸ್ಟ್ ಹಾಫ್ ಒಳಗೆ ನಾವು ನೋಡ್ತೇವೆ ಕಾಂತಾರ ಒಳಗೆ ಒಂದು ಕಾಮಿಡಿ ಟೈಪ್ ಒಳಗಿತ್ತು, ಅಂದ್ರೆ ಒಂದು ಡೀಸೆಂಟ್ ಕಾಮಿಡಿ ಒಳಗೆ ಒಂದು ಮೂವಿ ಹೊಂಟಿತ್ತು. ಅಂದ್ರೆ ಇಲ್ಲಿ ಮೇನ್ ಫೋಕಸ್ ಇರುವಂಥ ಕ್ಯಾರೆಕ್ಟರ್ಗಳನ್ನು ನೋಡೋದಾದ್ರೆ ನಾವು ಚನ್ನನ ಕ್ಯಾರೆಕ್ಟರ್, ಈ ಕ್ಯಾರೆಕ್ಟರ್ ನನಗೆ ಫಸ್ಟ್ ಹಾಫ್ ಒಳಗೆ ಬಹಳಷ್ಟು ಲೆವೆಲ್ ಹೋಗಿ ಇಂಪ್ರೆಸ್ ಮಾಡ್ತೈತಿ. ಅಂದ್ರೆ ಎಲ್ಲೂ ಕೂಡ ಆಡಿಯನ್ಸನ್ನು ಬಿಟ್ಟು ಕೊಡ್ದಂಗೆ ಒಂದು ಹೈಪನ್ನು ಕ್ರಿಯೇಟ್ ಮಾಡ್ಕೊಂತ ಹೋಗುವಂಥ ಕ್ಯಾರೆಕ್ಟರ್ ಅಂದ್ರೆ ಫಸ್ಟ್ ಹಾಫ್ ನಾವು ನೋಡ್ರೆ ರಿಷಬ್ ಶೆಟ್ಟಿಗಿಂತ ಒಂದು ಬೆಟರ್ ಒಂದು ಪೊಸಿಷನ್ ಹೋಗಿರುವಂಥ ಒಂದು ಕ್ಯಾರೆಕ್ಟರ್ ಅಂದ್ರೆ ನನ್ನ ಪ್ರಕಾರ ಹೇಳ್ತಾನು ಈ ಕ್ಯಾರೆಕ್ಟರ್ ಅದ. ಯಾವ ಕಾರಣಕ್ಕಂದ್ರೆ ಏನು ಒಂದು ಆಡಿಯನ್ಸ್ಗೆ ಏನು ಬೇಕಾಗಿತ್ತಲ್ಲ ಅದನ್ನು ಫಸ್ಟ್ ಹಾಫ್ ಒಳಗೆ ನೀಡುವಂಥ ಒಂದು ಎಲ್ಲ ಕಾರ್ಯವನ್ನು ಈ ಕ್ಯಾರೆಕ್ಟರ್ ಮಾಡೈತಿ. ಆ ಕಾರಣಕ್ಕೆ ನಾ ಇದನ್ನು ಹೇಳಿ ಒಂದು ಏನು ಸ್ಟೋರಿ ಅಂದ್ರೆ ಒಂದು ಕಾಂತಾರ ಮೂವಿದ ಕಾಂತಾರ ಅನ್ನೋ ಒಂದು ಊರೈತಿ, ಅಂದ್ರೆ ಒಂದು ಅವರ ಒಂದೊಂದು ಪ್ರದೇಶ ಅಂತ ಹೇಳ್ಬೋದು ನಾವು, ಕಾಡೊಳಗಿರುವಂಥ ಒಂದು ಪ್ರದೇಶ ಐತಿ. ಆ ಪ್ರದೇಶವನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಇವರ ಕೆಲಸ. ಅದೇ ರೀತಿ ಬೇರೆ ಕಡೆ ಇನ್ನೊಂದು ರಾಜಮನೆತನದ ಒಂದು ಬೇರೆ ಪ್ರದೇಶ ಐತಿ. ಈ ಎರಡೂ ಜನಾಂಗಕ್ಕೆ ಆಗಿ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತಾನು, ಇವ್ರ ಎರಡಕ್ಕೂ ಜನಾಂಗದ ಹಾಗೆ ಬರದೇ ಇದ್ದ ಸಂದರ್ಭದಾಗ ಈ ಏನು ರಾಜರ ಕುಟುಂಬದವ್ರು ಇರ್ತಾರಲ್ಲ ಅವಾಗ ದುರಾಶೆಯಿಂದ ಈ ನಮ್ಮ ಕಾಂತಾರಕ್ಕೆ ಎಂಟ್ರಿ ಕೊಡ್ತಾರೋ. ಅಂದ್ರೆ ಕಾಂತಾರಕ್ಕೆ ಎಂಟ್ರಿ ಕೊಟ್ಟ ಅಲ್ಲಿನ ಪ್ರಾಣಿಗಳನ್ನ ಬಲಿ ಪಡೆಯುವ ಸಂದರ್ಭದಾಗ ನಮ್ಮ rishabh shetty ಅವರ ಎಂಟ್ರಿ ಆಕೈತಿ. ಫಸ್ಟ್ ಟೈಮ್ ಅಲ್ಲಿಗೆ ಎಂಟ್ರಿ ಆಕೈತಿ. ಒಂದು ಅಲ್ಟಿಮೇಟ್ ಲೆವೆಲ್ ಎಂಟ್ರಿ ಅಂತ ಹೇಳ್ಬೋದು ನಾವು ಅಲ್ಲಿ ಮಾತ್ರ. ಯಾವ ಕಾರಣಕ್ಕಂದ್ರೆ ಒಂದು ಫೈಟಿಂಗ್ ಸೀನ್ ಬರ್ತೈತಿ ನಮಗೆ ಫಸ್ಟ್ ಆ ಕಾಡೊಳಗೆ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಅಲ್ಲಿ ಒಂದು ಏನೂ ಸಣ್ಣ ಮಿಸ್ಟೇಕ್ ಕೂಡ ಅನಿಸ್ಲಿಲ್ಲ ನನಗೆ. ಆನಂತರ ಇವರ ನಮ್ಮ ರಾಜ್ಯಕ್ಕೆ ಬಂದಾರು ಅಂದ್ರೆ ನಮ್ಮ ಕಾಂತಾರಕ್ಕೆ ಬಂದಾರು, ನಾವು ಅವರ ರಾಜ್ಯಕ್ಕೆ ಹೋಗೋಣ ಅಂತೇಳಿ ಇವರೆಲ್ಲ ಡಿಸಿಷನ್ ಮಾಡ್ಕೊಂಡು ಕಾಂತಾರದವರ ಇವರೆಲ್ಲ ಅವ್ರ ರಾಜ್ಯಕ್ಕೆ ಹೋಗ್ತಾರು. ಅಂದ್ರೆ ಈ ರೀತಿಯಾಗಿ ಅವರ ರಾಜ್ಯಕ್ಕೆ ಹೋಗಿ ಇವ್ರು ಕೂಡ ಹೊಳ್ಳಿ ಅದನ್ನ ಮಾಡ್ತಾರೋ, ಅಂದ್ರೆ ಹೊಳ್ಳಿ ಅವ್ರ ಮ್ಯಾಗ ಇದನ್ನ ಮಾಡ್ತಾರೋ. ಆ ಸಂದರ್ಭದಾಗ ಒಂದು ತೇರಿನ ಒಂದು ಸೀನ್ ಬರ್ತೈತಿ. ಆ ಸೀನ್ ಮಾತ್ರ ಯಾವ ಲೆವೆಲ್ ಒಳಗೆ ಐತೆ ಅಂದ್ರೆ ಬಹಳಷ್ಟು ಡೆಡಿಕೇಟ್ ಮಾಡಿದಾರು ಒಂದು ಇಡೀ ಚಿತ್ರತಂಡದವರ ಆ ಸೀನಿಗೆ ತೆಗಿಯಾಕಂದ್ರ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಆ ಒಂದು ಸೀನನ್ನು ತೊಗೊಂಡ್ರೆ ನಾವು ಬಹಳಷ್ಟು ಲೆವೆಲ್ ಒಳಗೆ ಅಲ್ಲಿ ಡೆಡಿಕೇಟ್ ಮಾಡ್ಬೇಕಾಕೈತಿ. ಅಂದ್ರೆ ಆ ಚಕ್ರವನ್ನು ತಿರುಗಿಸೋದ್ರ ಹಿಡ್ಕೊಂಡು, ಅಂದ್ರೆ ರಥದ ಚಕ್ರ ಹೋಗೋದ್ರಿಂದ ಹಿಡ್ಕೊಂಡ ಮ್ಯಾಲ ಅದನ್ನು ಬ್ಯಾಲೆನ್ಸ್ ಮಾಡ್ಕೋದ್ರು ಎಲ್ಲ ಮಠ ಹೇಳ್ಬೇಕಂದ್ರೆ ಅಲ್ಲಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಹೋಗಿತ್ತು. ಬಹಳಷ್ಟು ಚಿತ್ರತಂಡ ಈ ಒಂದು ಇಡೀ ಮೂವಿ ಒಳಗೆ ಬಹಳಷ್ಟು ಲೆವೆಲ್ ಒಳಗೆ ಇಲ್ಲೇ ಏನರ ಇದನ್ನು ಮಾಡಿರ್ಬೋದು ಅಂತ ಅನಿಸ್ ನನಗೆ. ಆ ರೀತಿ ಒಳಗೆ ಆ ಚಿತ್ರ ಒಂದು ಈ ಒಂದು ಅದೇನು ಸೀನ್ ಇತ್ತಲ್ಲ ಆ ಸೀನ್ ಇತ್ತು. ಅವಾಗ ನಮ್ಮ ಹೀರೋಯಿನಿ ಅಂದ್ರೆ rukmini vasantha ಅವರನ್ನ ಆ ಸಂದರ್ಭದಾಗ ನೋಡ್ತಾನೋ, ಅಂದ್ರೆ ಅಲ್ಲಿ ಅವರ ಏನು ಪ್ರಾಂತ್ಯಕ್ಕೆ ಹೋಗಿರ್ತಾನಲ್ಲ ಆ ಸಂದರ್ಭದಾಗ ನೋಡ್ತಾನೋ. ಅಲ್ಲಿಂದ್ರನ ಅಲ್ಲೇ ವ್ಯಾಪಾರ ಮಾಡಕ್ಕೆ ಕೂಡ ಸ್ಟಾರ್ಟ್ ಮಾಡ್ತಾರೋ. ಇವರ ವ್ಯಾಪಾರ ಅಲ್ಲಿ ಆದ ಕಾರಣ ಒಂದು ಏನು ರಾಜ ಜನಾಂಗದವ್ರು ಇರ್ತಾರಲ್ಲ ಇವ್ರಿಗೆ ಸಿಟ್ಟು ಬರ್ತೈತಿ. ಅದನ್ನ ಇದನ್ನ ಮಾಡಕ್ಕೆ ಹೋಗಿ ಹೊಳ್ಳಿ ಅವರಿಬ್ಬರ ನಡಕ ಯುದ್ಧ ನಡೀತೈತಿ. ಈ ಯುದ್ಧದೊಳಗೆ ನನಗೆ ಒಂದು ಲೈಕ್ ಆಗಿದ್ದೇನಂದ್ರೆ ಈ ಯುದ್ಧವ ಎಲ್ಲಿ ಐತಿ ಅಂದ್ರೆ ಈ ಯುದ್ಧ ಎಲ್ಲ ನಡೆದಿದ್ದ ಫಸ್ಟ್ ಹಾಫ್ ನಡಿತೈತಿ. ಅಂದ್ರೆ ಫಸ್ಟ್ನಾಗ ಒಂದು ಸಣ್ಣ ಒಂದು ಕ್ಲಾಶ್ ಏನು ನಡೀತಿಲ್ಲ, ಅದ ಫಸ್ಟ್ ಹಾಫ್ ಹೋಗಿರ್ತೈತಿ. ಆನಂತರ ಫಸ್ಟ್ ಹಾಫ್ ಒಳಗೆ ಏನಾಕೈತಿ ಅಂದ್ರೆ ಫಸ್ಟ್ನೇ ಕಣ ನಾವು ಏನು ತಿಳ್ಕೊದಿರ್ತಲ್ಲ, ಇವರು ವ್ಯಾಪಾರ ಮಾಡಕ್ಕೆ ಹೋಗೋ ಉದ್ದೇಶದಿಂದ ಇವ್ರ ಕಡೆ ಇರುವಂಥ ಎಲ್ಲ ಪದಾರ್ಥಗಳು ಖಾಲಿ ಆದಾಗ ಕಾಡಿನ ಒಳಗಡೆ ಹೋಗಬೇಕಾದ ಸಂದರ್ಭ ಬರ್ತೈತಿ ಇವ್ರಿಗೆ. ಅಂದ್ರೆ ಹೀರೋಗಳಿಗೆ, ಅಂದ್ರೆ ಬರ್ಮಿಗಳಿಗೆ ಮತ್ತು ನಮ್ಮ ಅಂದ್ರೆ ಹೀರೋ ನೇಮ್ ಅದ, ಇವರೆಲ್ಲ ಕೂಡಿ ಕಸ ಒಳಗೆ ಕಾಡೊಳಗೆ ಹೋದಾಗ ಇವ್ರಿಗೆ ಬೇರೆ ಜನಾಂಗದವರ ಭೇಟಿ ಆಕಾರು. ಅಂದ್ರೆ ಇವ್ರು ಎರಡು ಜನಾಂಗನ ಬಿಟ್ಟ ಆ ಕಾಡೊಳಗೆ ಇನ್ನೊಂದು ಜನಾಂಗ ಐತಿ, ಅದು ಅಸುರರಿಗೆ ಟೈಪ್ ಜನಾಂಗ, ಅಂದ್ರೆ ಅಸುರರ ಒಂದು ಇದನ್ನು ಹೊಂದಿರುವಂಥ ಜನಾಂಗ ಐತಿ. ಆ ಜನಾಂಗಕ್ಕೂ ಮತ್ತು ಕಾಂತಾರದವ್ರಿಗೂ ಒಂದು ಯುದ್ಧ ಐತೈತಿ. ಇದ ಒಂದು ಕೋರಿಲೇಷನ್ ಅನ್ನು ನಾವು ಇದ್ರ ನೋಡ್ತೇವೆ ಕ್ಲೈಮ್ಯಾಕ್ಸ್ ಒಳಗೆ, ಅದ ಮುಂದೆ ತಿಳ್ಕೊಳ್ಳೋನು. ಈಗ ಇವ್ರಿಗೆ ಇವ್ರಿಗೆ ಜಗಳ ಐತೈತಿ. ಇವ್ರಿಗೆ ಏನು ಒಂದು ಫೈಟಿಂಗ್ ಸೀನ್ ನಡೀತಿಲ್ಲ, ನನಗೆ ಮಾತ್ರ ಆ ಫೈಟಿಂಗ್ ಸೀನ್ ಬಹಳಷ್ಟು ಲೈಕ್ ಆಯ್ತು. ಒಂಥರ ಬೆಸ್ಟ್ ಸೀನ್ ಅಂತ ಹೇಳ್ಬೋದು ಈ ಮೂವಿ ಒಳಗೆ. ಅದು ಒಂದು ಕೂಡ ಆ ಫೈಟಿಂಗ್ ಸೀನೊಂದಿಗೆ ಒಂದು ಫಸ್ಟ್ ಹಾಫ್ ಕಂಪ್ಲೀಟ್ ಆಕೈತಿ. ಆನಂತರ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗೋದು ಅವ್ರು ಹೊಳ್ಳಿ ಅವರ ಇದಕ್ಕೆ ಬರ್ತಾರೋ ಕಾಂತಾರಕ್ಕ. ಅವಾಗ ಒಂದು ಸಣ್ಣ ಹಿಂದಿನ ಕಥೆಯನ್ನು ಹೇಳ್ತಾರೋ, ಅಂದ್ರೆ ಅವ್ರು ಯಾರು ಜನಾಂಗದವ್ರು ಅಂತ ಒಂದು ಸಣ್ಣ ಹಿಂದಿನ ಕಥೆದವ್ರು ನಮಗೆ ತಿಳಿಸ್ತಾರೋ. ಆನಂತರ ಸೆಕೆಂಡ್ ಹಾಫ್ ಒಳಗೆ ಏನು ಮೂವಿ ಎಂಟ್ರಿ ಕೊಡ್ತೈತ್ಲ, ಲೆವೆಲ್ ಅಪ್ ಆಗಿಬಿಡ್ತೈತಿ ಮೂವಿ ಮಾತ್ರ, ಹಂಗೆ ಬೆಂಕಿ ಇದ್ದಂಗೆ ಹತ್ತಿ ಬಿಡ್ತೈತಿ. ಆ ರೀತಿ ಒಳಗೆ ಮೂವಿ ಹೋಗುವ ಸಂದರ್ಭದಾಗ ನಮ್ಮ ರಾಜನ ಮಗ ರೊಚ್ಚಿಗೆದ್ದು ಬಿಡ್ತಾನು. ಅಂದ್ರೆ ಕಾಂತಾರದವ್ರನ್ನ ರಕ್ತದಿಂದ ನಾನು ನಮ್ಮ ಇದನ್ನ ತೊಳಿತಾನು ಅಂದ್ರೆ ಅವಾಗ ನಮ್ಮ ಫಸ್ಟ್ನೇ ವಿಲನ್ ಹೇಳ್ತಾನು ಒಂದು ಡೈಲಾಗ, ಕುಲಕ್ಕೆ ಅಂಟಿದ ಕಳಂಕವನ್ನು ಕಾಂತಾರದವರ ರಕ್ತದಿಂದ ತೊಳಿತಾನಂತೇಳಿ. ರಕ್ತದಿಂದನ ತೊಳಿತಾನ ಮಾತ್ರ ಹೇಳಿದಂಗ ಹೋಗಸ ಯುದ್ಧ ಮಾಡ್ತಾನೋ, ಅವ್ರದ್ದೆಲ್ಲರೂ ಕೊಲ್ತಾನೋ. ಆ ಸಂದರ್ಭದಾಗ ನಮ್ಮ ಹೀರೋನ್ ಮ್ಯಾಗ ಒಂದು ಗುಳಿಗ ಅಂತ ಹೇಳ್ಬೋದು, ದೇವ್ರು ಬಂದ ಕಸ. ಆ ಸೀನ್ ಏನೈತ್ಲ ನನಗೆ ಕ್ಲೈಮ್ಯಾಕ್ಸ್ಗಿಂತ ಬೆಟರ್ ಸೀನ್ ಅನ್ನಿಸ್ತು. ಅಂದ್ರೆ ಕ್ಲೈಮ್ಯಾಕ್ಸ್ ಇನ್ನೂ ಲೆವೆಲ್ ಇತ್ತು ಬಿಡ, ಆದರೂ ಕೂಡ ಕ್ಲೈಮ್ಯಾಕ್ಸ್ ಯಾವ ರೀತಿ ಒಳಗಿತ್ತಲ್ಲ ಅದೇ ಟೈಪ್ ಒಳಗೆ ನಾವು ಈ ಸೀನನ್ನು ಕೂಡ ನೋಡ್ತೇವೆ. ಆತನನ್ನು ಕೊಲ್ಲುವ ಸೀನ ಅಲ್ಟಿಮೇಟ್ ಲೆವೆಲ್ ಸೀನ್ ಅಂತ ಹೇಳ್ಬೋದು. ಇಲ್ಲಿ ಮಾತ್ರ ಯಾವ ಥರ ಫೈಟಿಂಗ್ ಐತೆ ಅಂದ್ರೆ ನಮಗೊಂಥರ ಎಲ್ಲೂ ಬೇರೆ ಕಡೆ ಲಕ್ಷ್ಯ ಹೋಗೋದಿಲ್ಲ, ಆ ಥರ ಒಂದು ಫೈಟಿಂಗ್ ಸೀನ. ಇದಾದ ನಂತರ ಆತನನ್ನು ಕೊಲ್ತಾನು ನಮ್ಮ ಹೀರೋ. ಆತನನ್ನು ಕೊಂದ ನಂತರ ಮತ್ತೆ ಆತನ ಮೈಮೇಯಿಂದ ದೇವ್ರ ಹೊಕ್ಕನು. ಈ ರೀತಿಯಾಗಿ ಮತ್ತೆ ಚಿತ್ರ ಮುಂದುವರಿತೈತಿ. ಒಂದು ವಿಲ್ಲನ್ನ ಅಬ್ಸೆನ್ಸ್ ಒಳಗೆ ನಾವು ಅನ್ಕೊಂಡಿದ್ದು ವಿಲ್ಲನ್ನ ಈತನ ಅಂತೇಳಿ, ಎಲ್ಲಿ ಮಠ ಈತ ಒಂದು ಚಿತ್ರ ಒಳಗೆ ಇದ್ದ, ಈತ ಮುಗ್ದಿಂದ ಎಲ್ಲಿ ಮುಗಿತೈತೋ ಅಂತ ಅನ್ಕೊಂಡಿದ್ದು ನಾವು ಮೂವಿ ಇಲ್ಲಿಂದ್ರನ ಸ್ಟಾರ್ಟ್ ಆಗಿದ್ದು ಒಂದು ತಿರುವು ಅಂತ ಹೇಳ್ಬೋದು. ನಾವು ಊಹೆನೂ ಮಾಡ್ಕೊಂಡಿರೋಕೆ ಸಾಧ್ಯ ಇಲ್ಲ ಯಾರ ಈ ಮೂವಿ ವಿಲನ್ ಅಂತೇಳಿ. ಅವರು ವಿಲನ್ ಅಂತ ಗುರುತಾದಾಗ ನಿಮಗೂ ಕೂಡ ಒಂದ್ಸಲ ಮನಸ್ಸಿಗೆ ಪ್ರಾಬ್ಲಮ್ ಆಕೈತಿ. ಒಂದ್ಸಲ ಮನಸ್ಸು ಗಟ್ಟಿ ಹಿಡ್ಕೊಂಗಾಸ ಮೂವಿ ನೋಡ್ರಪ್ಪ ಅವಾಗ. ಆನಂತರ ಒಂದು ವಿಲನ್ನ ಯಾರಂತೇಳಿ ನೀವು ಮೂವಿ ನೋಡ್ರಿ. ಯಾವಾಗ ಅನ್ನಕಂದ್ರೆ ನಾವು ವಿಲನ್ ರಿವ್ಯೂ ಇಲ್ಲಿ ಮಾಡೋದಿಲ್ಲ, ಹೋಗಿ ಕಾಸ ಮೂವಿ ನೋಡ್ರಿ. ಆನಂತರ ವಿಲನ್ನ ಎಂಟ್ರಿ ಇದ್ರೊಳಗ ಒಂದು ಎರಡನೇ ಪಾರ್ಟಾಗ ಎಂಟ್ರಿ ಅಂತಿಲ್ಲ, ಫಸ್ಟ್ ಪಾರ್ಟಾಗ ಎಂಟ್ರಿ ಇತ್ತು. ಆದ್ರೆ ವಿಲನ್ ಆಗಿ ಎಂಟ್ರಿ ಆಗೋದ ಸೆಕೆಂಡ್ ಹಾಫ್ ಒಳಗೆ ನೋಡ್ತೇವೆ ನಾವು. ಈ ಸೆಕೆಂಡ್ ಹಾಫ್ ಒಳಗೆ ಏನೈತ್ಲ, ಇದ ಒಂದು ವಿಲನ್ ರಿಲೇಷನ್ ಯಾವ ರೀತಿಯಾಗಿ ಇನ್ನೊಂದು ಜನಾಂಗ ಇತ್ತಂತ ಹೇಳಿಲ್ಲ, ಅವರೇ ಹಂಗೆ ರಿಲೇಷನ್ ಇರ್ತಾರೋ. ಆನಂತರ ಕಾಂತಾರದವ್ರಿಗೂ ಮತ್ತು ಅವ್ರಿಗೂ ಯಾವ ರೀತಿಯಾಗಿ ಜಗಳ ಹತ್ತೈತಿ, ಇದನ್ನ ನಾವು ಒಂದು ಸೆಕೆಂಡ್ ಹಾಫ್ ನೋಡ್ತೇವೆ. ಆನಂತರ ಬರ್ತೈತಿ ನಮ್ಮ ಒಂದು ಮೂವಿ ಬೇಸ್ ಪಾಯಿಂಟ್ ಅಥವಾ ಮೇನ್ ಪಾಯಿಂಟ್ ಅಥವಾ ಕ್ಲೈಮ್ಯಾಕ್ಸ್ ಅಥವಾ ಏನು ಹೇಳ್ಬೇಕಲ್ಲ, ಒಂದು ಟಾಪ್ ಅಂತ ಹೇಳಿದ್ರಿ ಅದ ಬರ್ತೈತಿ. ಇಲ್ಲಿ ಮಾತ್ರ ಒಂದು ಏನು ಒಂದು ಫೈಟಿಂಗ ಅದನ್ನು ಮಾತ್ರ ಮನೆಗೆ ನೆನೆಸ್ಕೊಂಡ್ರೆ ಒಂಥರ ಬೆಂಕಿ ಹತ್ತೈತಿ. ನೀವು ಹೋಗಿ ನೋಡ್ರಿ, ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಐತಿ. ಇದಾಗಿತ್ತು Kantara chapter 1 movie review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ಹೋಗ್ರಲ್ಲ ಮತ್ತೆ.